Hey guys, welcome back to my channel Sowmya Kannada vlogs. Guys, ನೀವೆಲ್ಲ ಚೆನ್ನಾಗಿದ್ರ ಅಂದ್ಕೊಂಡು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಒಂದು ವೀಕೆಂಡ್ ವ್ಲಾಗ್ ಆಗಿರುತ್ತೆ. Just we are heading out and ಅಮ್ಮನೂ ಕೂಡ ಅಮ್ಮನ ಮನೇಲಿ ಬಿಟ್ಟು ಬಂದಿದ್ವಿ. So only me and Avi we are going out ಆಯಿತಾ. ಸೊ ಏನು ಅಂತಂದರೆ, ಲೈಕ್ ಲಾಸ್ಟ್ ವ್ಲಾಗಲ್ಲಿ ಮೆನ್ಷನ್ ಮಾಡ್ದಂಗೆ ಸ್ಕೂಟಿ ಮತ್ತು ಹಾಗೆ Enfield ಅದೆರಡು ಶೋರೂಮ್ನ ಚೆಕ್ಔಟ್ ಮಾಡ್ಕೊಂಬರೋಣ ಅಂತ ಪ್ಲ್ಯಾನ್ ಇದೆ ಇವತ್ತಾಯ್ತಾ. ಸೊ ಹಾಗಾಗಿ ನಾವು ಚಿಕ್ಕಮಗಳೂರು ಹೋಗ್ತಾ ಇದ್ದೀವಿ. ಸೊ ಬನ್ನಿ ನಮ್ಮ ಜೊತೆ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನನ್ನ ಈ ವೀಕೆಂಡ್ನ. ಗೈಸ್, ಇವಾಗಂತೂ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ ನಮ್ಮ ರೀಜನಲ್ಲಿ. ಅಂದರೆ ಚಿಕ್ಕಮಂಗ್ಳೂರಂತೂ ಕೇಳಬೇಕಾ, ವೆದರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಎಲ್ಲ ಚಿಗುರು ನೀವು ನೋಡ್ತಾ ಇರ್ಬೋದು. ಸೊ ನಾವು ಹೋಗಿದ್ದು ಇನ್ನೇನು ಸಕ್ಕರೆಪಟ್ಟಣ ಹಾಗೆ ಚಿಕ್ಕಮಗಳೂರು ಆ ವೇಲಿ ಹೋಗೋದು ನಾವು ಚಿಕ್ಕಮಂಗ್ಳೂರಿಗೆ. ಸೊ ವೆದರ್ ಅಂತೂ ಆಸಮ್ ಆಗಿತ್ತು, ತುಂಬ ಬಿಸಿಲೇನಿರಲಿಲ್ಲ. ಸೊ ಎಲ್ಲ ಕ್ಲೌಡಿ ಆಗಿತ್ತು. ನಾವು ಚಿಕ್ಕಮಗಳೂರು ಹೋಗೋ ಅಷ್ಟೊತ್ತಿಗೆ ಸ್ವಲ್ಪ ತುಂತುರು ಮಳೆ ಥರನೂ ಬರ್ತಾ ಇತ್ತು ಆಲ್ರೆಡಿ. ಸೊ ನಾವು ಡೈರೆಕ್ಟ್ ಹೋಗಿದ್ದು ಚ ಪೈ ಶೋರೂಮ್ಗೆ.
ಅಮೇರಿಕದಾಗ ಇರ್ಬೋದು, ಇಂಡಿಯಾದಾಗ ಐವತ್ತೈದು ಸಾವಿರ ಇಳಿಯೋಕೆ ಬ್ಯಾಂಕ್ನವ್ರು ಬಿಡಲ್ಲ.
ಯಾಕಂತಂದರೆ ಪೈಯಲ್ಲಿ ನಾವು ಒಂದು ಅಪ್ಲಿಯನ್ಸ್ ತೊಗೋಬೇಕಂತ ಹೇಳ್ತಾ ಇದ್ನಲ್ಲ, ಸೊ ಅದನ್ನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಅಲ್ಲೇ ತೊಗೊಂಡ್ಬಿಡೋಣ.
ಜ್ಯುವೆಲರಿ ಮಾಫಿಯಾ ಎಲ್ಲ ಬಿಡಲ್ಲ.
ಸೊ ಡೆಲಿವರಿನೂ ಕೂಡ ಈಸಿ ಆಗುತ್ತೆ, ಫ್ರೀ ಡೆಲಿವರಿ ಕೊಡ್ತಾರೆ ಅಂತ ಹೇಳಿದ್ರು.
ಅವರೆಲ್ಲ ಆರಾರು ಸಾವಿರಕ್ಕೆ ಆರೂವರೆ.
ಸೊ ಹಾಗಾಗಿ ನಾವು ಎಮ್ ಜಿ ರೋಡಲ್ಲಿದೆ ಆಯಿತಾ ಪೈ ಶೋರೂಮು. ಸೊ ಅಲ್ಲಿಗೆ ಡೈರೆಕ್ಟ್ ಹೋದ್ವಿ. ಆ್ಯಂಡ್ ಸೊ ಅಲ್ಲಿ ಹೋಗಿ ನಾನು ನೋಡಿದ್ದು ಸ್ಯಾಮ್ಸಂಗ್ ಮತ್ತು ಹೈಯರ್ ಆಯಿತಾ. ಸೊ ಆ ಹೈಯರು ನನಗೆ ತುಂಬಾ ಇಷ್ಟ ಆಗಿದ್ದು ಈ ಗ್ಲಾಸಿ ಫಿನಿಶ್ ಇರೋ ಹೈಯರು. ಬಟ್ ಇದು ಲೀಟರ್ಸ್ ತುಂಬ ಕಡಿಮೆ ಇತ್ತು ಆಯಿತಾ, ಸ್ವಲ್ಪ ಸಣ್ಣದಿತ್ತು ನಮ್ಮದು ಹಳೆ ಫ್ರಿಡ್ಜ್ ಆ ಥರದ್ದೇ ಅಷ್ಟು ಸ್ಪೇಸ್ ಇತ್ತು ಅಷ್ಟೇ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಸೊ ಬೆಟರ್ ಸ್ಯಾಮ್ಸಂಗ್ಗೆ ಹೋಗ್ಬಿಡೋಣ, Samsung is best in the market ಅಂತ ಹೇಳ್ತಾಯಿದ್ರು.
lakh ಏನೋ.
ಸೊ ಹಾಗಾಗಿ ಸೊ ಸ್ಯಾಮ್ಸಂಗ್ನೇ ನಾವು ಬುಕ್ ಮಾಡಿದ್ವಿ. ಸೊ ಇದಾದಮೇಲೆ ನಾವು ಹೋಗಿದ್ದು ಈಥರ್ ಶೋರೂಮ್ಗೆ ಆಯಿತಾ. So Ather showroom it's a electric scooty showroom.
Buying everything and I am
ಅದು ದೊಡ್ಡದೇ ದೊಡ್ಡ ಔಟ್ಲೆಟ್ ಏನಿಲ್ಲ ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ.
ಇವಾಗ ಎಲ್ಲ ಹೋಗ್ತಿದ್ದೀವಿ.
It's a small outlet, only few like test drives ಎಲ್ಲ ಇಟ್ಟಿದ್ರು, ಆ
ಹಾಂ, ಯಾವ ಥರ ಜ್ಯುವೆಲ್ರಿ ಮಾಡಿ ಬರುತ್ತೆ.
ಏಥರ್ ಅಲ್ಲ,
ಥರದ್ದು ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ.
ಯಾವ ಥರ ಇದೆ ನೋಡಿ ಚಿಕ್ಕಮಂಗ್ಳೂರಲ್ಲಿ.
ಇದೆಯಾ?
ಹಾಂ, ಬ್ರೇಕ್ ಹತ್ರ ಚೆನ್ನಾಗಿ ಹಿಡಿದ್ರೆ ಫೈನ್ ಹಾಕ್ತಾರೆ.
ಹ್ಮ್, ಎಲ್ಲ ಸಿಟಿಲೂ ಹಂಗೆ ಅಲ್ವಾ ಅಭಿ?
ತೀರಾ ಶಿವಮೊಗ್ಗದಾಗ ಏನು ಹಂಗೇನಿಲ್ಲ. ಶಿವಮೊಗ್ಗದಾಗ ಇರ್ತಾರೆ ಅಷ್ಟೇ.
ಇರ್ತಾರೆ ಶಿವಮೊಗ್ಗದಲ್ಲೂ.
ಅವ್ರ ಕಾರ್ ಅಡ್ಡ ಹೊಡೆಯೋಣ ಏನ್ರ
ಹ್ಮ್,
ನೋಡಿಲ್ಲ, ನಾವು ನಮ್ಮ ಪಾಯಿಂಟಿಗೆ ಹೋಗ್ಬಿಡ್ತಾರೆ.
ಹಾ ಹೌದು. ಚಿಕ್ಕಮಗಳೂರು ಒಂಥರ ನಾಸ್ಟಾಲ್ಜಿಯಾ ಫೀಲ್ ಕೊಡ್ತಾ ಇದೆ. ಯಾಕಂತಂದ್ರೆ ನನ್ನ ಸ್ಕೂಲಿಂಗು ಕಾಲೇಜೆಲ್ಲ ಚಿಕ್ಕಮಂಗ್ಳೂರಲ್ಲಿ ಮಾಡಿದ್ದಲ್ವಾ. ಸೊ ಹಾಗಾಗಿ ನಾನು ತುಂಬ ಎಲ್ಲಿ ಓಡಾಡಿದ್ದೀನಿ ಅಂತ. Seven years we stayed in Chikmagalur. Nice. ನನ್ನ ಕಾಲೇಜು ಇಲ್ಲೇ ಮಾಡ್ಬೇಕಂದ್ರೆ
ಹ್ಞೂ ಯಾವ ಕಾಲೇಜ?
ಇದು ಇಂಜಿನಿಯರಿಂಗ್.
ಹ್ಞೂ ಹ್ಞೂ ಏಯ್ಟಿಗಾದರೆ ಒಂದು ಕಟ್ಟಿಸ್ಕೊಳ್ಳೋರು ಎರಡು ಲಕ್ಷ.
ಇಲ್ಲೇ ಐ ಟಿಗೆ ಹೋಗಿದ್ದಕ್ಕೆ. ಅಯ್ಯ, ಎರಡು ಲಕ್ಷ ಏನಕ್ಕೆ ಅವಿ?
ಹ್ಞೂ, ಮತ್ತು ಏಯ್ಟಿನಲ್ಲಿ.
ಸೀಟ್.
ಹ್ಞೂ, ಕಾಲೇಜ್ ಫೀಸ್ ಬೇರೆ ಇರುತ್ತೆ, ಗೌರ್ಮೆಂಟ್ ಡಿ ಡಿ ತೆಗೆದ್ಬಿಟ್ಟು.
ಹೌದು, ಸಿ ಎಸ್. ಹಾಂ ಹೌದು, ಹ್ಞೂ, ಜಾಸ್ತಿ ಇತ್ತು ಫೀಸೆಲ್ಲ. ಕಂಪ್ಯೂಟರ್ ಸೈನ್ಸ್.
ಅಟ್ಲೀಸ್ಟ್ ಮಿನಿಮಮ್ ಅರವತ್ತು ಸಾವಿರ ಅಂತ ಕಾಲೇಜ್ ಫೀಸ್ ಇರುತ್ತೆ ಈ ವರ್ಷ.
ಹಾಂ ಹೌದು.
ನಮಗೆ ಆಚಾರ್ಯದಲ್ಲಿ ಅರವತ್ತೈದು ಎಪ್ಪತ್ತೈದು.
ಹಾಂ ಹಾಂ, ನನಗೆ government college Hassan just eighteen thousand ಅಷ್ಟೇ ಕಾಲೇಜ್ ಫೀಸ್.
ಹ್ಞೂ
ನೋ ಇದು ಏನಿಲ್ಲ, ಆ ಕಡೆ ರೈಟ್ ಹೋಗಬೇಕು.
ಹ್ಞೂ
ವಿ ಡಾಮಿನೋಸ್. ಹಾಂ,
ಕ್ಯಾಂಪಲ್ಲಿ ಏನು ಗಾಡಿ ಭಾಳ ಕಡಿಮೆ ಇದೆಯಪ್ಪ, ನಾವು ಇದಕ್ಕೆ ಹೋದ್ರೆ ಚೆನ್ನಾಗಿರೋದು ಶಿವಮೊಗ್ಗ.
ಎಲ್ಲಿಗೆ? ಒಂದೊಂದ್ಸತಿ ಒಂದೊಂದು ಹೇಳ್ತೀಯ.
ಅಲ್ಲ, ಗಾಡಿ ಎಷ್ಟೊಂದು ಕಡಿಮೆ ಇದಾವೆ ಅಂತ ಗೊತ್ತಿರೋದು.
ಹ್ಞೂ ಹೌದು, ಆಬ್ವಿಯಸ್ಲಿ ಕಡಿಮೆ ಇರುತ್ತೆ.
ಹ್ಞೂ
ಸೊ ಗೈಸ್, ಇವಾಗ ಏಥರ್ ಶೋರೂಮ್ಗೆ ಹೋಗ್ತಾ ಇದೀವಿ. ಸ್ಮಾಲ್ ಇಲ್ಲ ಚಿಕ್ಕಮಂಗ್ಳೂರಲ್ಲೇ, ನೋಡೋಣ ಹೇಗಿರುತ್ತೆ ಅಂತ.
ಹ್ಞೂ
ಇದಾ
ಬ್ರೇಕ್ ಹಾಕೊಂಡು ಸೆಲ್ಫ್ ಮಾಡಿ ಸರ್, ಗಾಡಿ ಮೂವ್ ಆಗ್ತದೆ. ಸೌಂಡ್ ಆಗಲ್ಲ.
ಅಷ್ಟು ಟೆಸ್ಟ್ ಡ್ರೈವ್ ಏಥರ್ದು ಚೆನ್ನಾಗಿದೆ ಅಲ್ಲ?
ಪರವಾಗಿಲ್ಲ ಗಾಡಿ ಓಕೆ. ಹ್ಞೂ, ಅಂದರೆ ಲೈಕ್ ಅವೆಲ್ಲ ಏನು ಕಡಿಮೆ.
ಹ್ಞೂ ಹ್ಞೂ
ಹ್ಞೂ, ನಾವು ದಿನಕ್ಕೊಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಹೊಡಿತೀವಿ ಅಂತಂದರೆ ಓಕೆ. ಫಾರ್ ಎಕ್ಸಾಂಪಲ್ ಇವಾಗ ತೋಟಕ್ಕೆ ಹೋಗೋದು,
ಹಾಂ ಹ್ಞೂ ಹಾಂ, ಡೈಲಿ ಯೂಸೇಜ್ಗೆ ಅದೇ. ನೀನು ಬೆಂಗಳೂರಲ್ಲಿ ಆಫೀಸ್ ಆಫೀಸ್ಗೆ ಹೋಗೋದು ಆ ಥರ.
ಹ್ಮ್, ಅಲ್ಲಿ ಹತ್ತತ್ರ ಆಫೀಸು ಸಹ ನಿನಗೆ ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಒಳಗೆ ಇರಬೇಕು.
ಹಾಂ, ಟ್ವೆಂಟಿ ಕಿಲೋಮೀಟರ್ಸ್ ಇರುತ್ತಲ್ಲ, ಹತ್ತು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್.
ಹ್ಞೂ ಹ್ಞೂ ಟ್ವೆಂಟಿ ಟ್ವೆಂಟಿ ಫಾರ್ಟಿ ಅದನ್ನೇ ಮತ್ತೆ ಹೇಳ್ತಿರೋದು. ಹ್ಞೂ ಹ್ಞೂ
ಆಮೇಲೆ ನೈಟ್ ಫುಲ್ ಚಾರ್ಜ್ ಮಾಡಬೇಕು. ಟಾಪ್ ಎಂಡ್ ಇನ್ನೇನು ಸಿಕ್ಸ್ ಅವರ್ಸ್ ಚಾರ್ಜ್ ಚಾರ್ಜ್ ಮಾಡಬೇಕು. ಹೆವಿ ಇದೆ ಅನ್ಸುತ್ತೆ ಗಾಡಿ ನನಗೆ.
ಹ್ಞೂ
ವೆಯ್ಟ್ ಇದೆ ಅಲ್ವಾ?
ಹ್ಞೂ ಏನು ತೀರಾ ಪೆಟ್ರೋಲ್ ಗಾಡಿ ಡೀಸೆಲ್ ಗಾಡಿ ಉಳಿಸ್ಕೊಂಡ್ರೆ ಅಷ್ಟೇನು.
ನಮ್ಮ ವಿಗೋ ಅಷ್ಟಿದೆಯಾ?
ಅಲ್ಲಲ್ಲ, ಪೆಟ್ರೋಲ್ ಗಾಡಿ ಇದೆಯಲ್ಲ, ಡೀಸೆಲ್ ಡೀಸೆಲ್ ನೀನು ಪೆಟ್ರೋಲ್ ಗಾಡಿ ಐತಲ್ಲ, ಅವರು ಅಷ್ಟೇನು ವೇಟ್ ಇಲ್ಲ ಇದನ್ನು.
ಪೆಟ್ರೋಲ್ ಗಾಡಿ ಅಷ್ಟು, ಡೀಸೆಲ್ ಇಲ್ಲ ಅಲ್ಲ. ಹಾಂ ಹಾಂ, ಅದಿಲ್ಲ. ಹೌದು, ಆನ್ ಆಗಿದೆ ಅಂತಾನೆ ಗೊತ್ತನ್ಸಲ್ಲ.
ಹ್ಞೂ
ಚೆನ್ನಾಗಿದೆ. ಇದು Enfield ಎಲ್ಲಿರೋದು ಗೊತ್ತಾ?
ಹ್ಞೂ ಹ್ಞೂ
ಸರ್ಕಲ್ ಇದೆಯಲ್ಲ, ಸರ್ಕಲಿಂದ ಆ ಕಡೆ ಕಲ್ಯಾಣ್ ನಗರ್. ಅಭಿ, ವಿಶಾಲ್ ಮಾರ್ಟ್ ಹೋಗೋಣ.
ಹ್ಞೂ
ಸ್ವಲ್ಪ ಪಕ್ಕದಲ್ಲಿ.
ಬೈಕ್ನವ್ರದ್ದೇ ಸವಾಸ ಅಲ್ಪ, ಎಲ್ಲೆಲ್ಲ ಬಂದು ಒಳಗಿಸ್ತಾರೆ.
ಹ್ಮ್
ನಾವು ಯಾವುದೋ ಮೂಡಲ್ಲಿ ಇರ್ತೀವಿ, ಎಲ್ಲೆಲ್ಲ.
ಹೌದು, ಅದೇ ನೀನು ಹಾಗೆ ಡೈಲಿ ಯೂಸಿಗೆ ಚೆನ್ನಾಗಿರುತ್ತೆ ಎಲೆಕ್ಟ್ರಿಕ್.
ಅವಾಗ ನಮ್ಮ ಅಪ್ಪಾಜಿನ ಬೇಕಿದ್ರೆ ಟಿ ವಿ ಎಸ್ ಬಿಟ್ಟು ಇದನ್ನೇ ಹೊಡೆದಾಡುತ್ತೆ.
ಹ್ಮ್ ಹ್ಮ್
ಬಟ್ ಆದರೆ ಇವು ಪಿಕಪ್ ಬರಲ್ಲ ನನ್ನ ಪ್ರಕಾರ.
ಏನು
ಅಲ್ಲ, ನಮ್ಮ ತೋಟ ಸಾಲ ಸರಿಯಾದ ದಿಬ್ಬ ಆಗ್ಬಿಟ್ರೆ ಕೆಸರು ಕೆಸರು ಪಸರು ಆಗ್ಬಿಟ್ರೆ ಎಡೆಯಲ್ಲ.
ಹಾಂ, ಆಕ್ಚುಲಿ ತೋಟಗಳಿಗೆ ಎಕ್ಸೆಲ್ಲೇ ಬೆಟ್ರ್ ಅವಿ, ಎಕ್ಸೆಲ್ಗಳು.
ಹ್ಞೂ, ಸರಿಯಾಗಿ ಕೆಸರು ಪಸರು ಇದ್ಬಿಟ್ರೆ ಇವನು ಅದೇನು
ಹ್ಮ್ ಹೌದು.
ಗೈಸ್, ನಾವು ನೆಕ್ಸ್ಟು Enfield showroom ಗೆ ಹೋದ್ವಿ. ಇದು ಗೊತ್ತಲ್ವಾ, ಲೈಕ್ ಎ ಟಿ ಇದೆಯಲ್ಲ, ಎ ಟಿ ಆಪೋಸಿಟ್ ಒಂದು ರೋಡ್ ಹೋಗುತ್ತೆ. ಸೊ ಕಲ್ಯಾಣ್ ನಗರ್ ಅಂತ ಕರೀತಾರೆ, ಆಯಿತಾ? ಸೊ ಅಲ್ಲೇ ಇದೆ, ಸರ್ಕಲ್ ಹತ್ರನೇ, ಒಂದು ಹಂಡ್ರೆಡ್ ಟು ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಅಲ್ಲಿದ್ರದ್ದು. ಲೈಕ್ ನಾವು ನೋಡಬೇಕಾಗಿದ್ದು ಗಾಡಿ ಎಂಥದ್ದು, Enfield Classic three sixty five ಅಂತ ಹೇಳ್ತಾ ಇದ್ರು ಅವಿ. ಸೊ ಇಲ್ಲಿ ಟ್ಯಾಬಲ್ಲಿ ತೋರಿಸ್ತಾ ಇದ್ರು, ಲೈಕ್ ಯಾವ್ಯಾವ ಕಲರ್ಸ್ ಅವೈಲಬಲ್ ಇರುತ್ತೆ ಆ್ಯಂಡ್ ವೇಟಿಂಗ್ ಪೀರಿಯಡ್ ಎಲ್ಲ ಎಷ್ಟಿರುತ್ತೆ ಏನು ಅಂತ.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ಸೊ ಬುಲೆಟು ಮತ್ತು Enfield Classic three fifty ಅದೆರಡು ನೋಡೋಣ ಅಂತ ಹೇಳ್ತಾ
ಚೆನ್ನಾಗಿದೆ.
ಅದು ಇದು ಎಂತದು
ಇದ್ರು. ಸೊ ಕಲರ್ಸು ನಮಗೆ ಹೊರಗಡೆ
ಟಾಪ್ ವರ್ಷನ್
ಟಾಪ್ ಟಾಪ್
ಒಂದಿತ್ತಲ್ವ ಸ್ಯಾಂಡ್ ಅಂತ,
ಟಾಪ್ ವರ್ಷನ್ ಬರುತ್ತೆ ಒಂದು ತ್ರೀ ಸಿ.
ತ್ರೀ ಪ್ಲಸ್ ಇದೆ.
ಸೊ ಆ ಕಲರು ತುಂಬಾ ಚೆನ್ನಾಗಿತ್ತು, ಮಿಲಿಟರಿ ಸ್ಯಾಂಡ್ ಅಂತ ಏನೋ ಬರುತ್ತೆ. ಸೊ ಇನ್ನೊಂದು ಈ ಬ್ಲ್ಯಾಕ್ ಬ್ಲ್ಯಾಕ್ ಇದು ಬುಲೆಟಲ್ಲಿ ಅನಿಸುತ್ತೆ, ಆಯಿತಾ? ಸೊ ಈ ಥರ ಬರ್ತಾ ಇತ್ತು, ಈ ಥರ ಕಲರ್ಸ್ ಇತ್ತು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಲೈಕ್
ಇವಾಗ ತಗೊಳ್ಳೋದಿದ್ರೆ,
ಹ್ಮ್
ಏನಿದೆ, ಮೈಲೇಜ್ ಎಷ್ಟಿದೆ ಆ್ಯಂಡ್ ಕಾಸ್ಟ್ ಎಷ್ಟಾಗುತ್ತೆ ಆ ಥರ ಎಲ್ಲ.
ಫುಲ್ ಪೇ ಮಾಡೋದಿದ್ರೆ ನೀವು ಇಲ್ಲಿ ಸ್ವಲ್ಪ ಈ ಥರ ಮಾಡಬೇಕು.
ಆ್ಯಂಡ್ ಬುಲೆಟು ಲೈಕ್ ಟೂ ಸಿಕ್ಸ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು.
ಹ್ಮ್
ಲೈಕ್ ಲಾಸ್ಟ್ ಮಂತ್ಗೂ ಈ ಮಂತ್ಗೂ ತುಂಬ ಒಂದು ಟೆನ್ ತೌಸಂಡ್ ಫಿಫ್ಟೀನ್ ತೌಸಂಡೇ ಡಿಫರ್ ಆಗಿದೆಯಂತೆ. ಏನೋ new new financial year start ಆಗುತ್ತಲ್ಲ, ಸೊ ಹಾಗಾಗಿ ಒಂದು ಟೆನ್ ಫಿಫ್ಟೀನ್ ತೌಸಂಡ್ ಮತ್ತೆ ಜಾಸ್ತಿ ಆಗಿಬಿಟ್ಟಿದೆಯಂತೆ. ಸೊ ನಾವು ನೋಡಿದ್ದು military sand it's around three lakh seven thousand ಆಗುತ್ತೆ ಟೋಟಲ್ ಅಂತ ಹೇಳಿದ್ರು. ಪ್ಲಸ್ ಆಕ್ಸೆಸರೀಸ್ ಏನೂ ಏನೂ ಹಾಕಿರಲಿಲ್ಲ, ಆಯಿತಾ? ಜಸ್ಟ್ ಬೇ ಪ್ರೈಸೇ ಅಷ್ಟಾಗುತ್ತೆ ಅಂತ ಹೇಳಿದ್ರು. ಅದೇನೋ ಸ್ ಟಾಪ್ ವರ್ಷನ್ ಅಂತ ಹೇಳಿದ್ರು. ಆ್ಯಂಡ್ ಕ್ಲಾಸಿಕಲ್ಲಿ ಇದೊಂದು ಕಲರ್ ಇತ್ತು, ಬ್ರೌನ್ ಕಲರು. ಇದೇನು ಅವ್ರಿಗೆ ಇಷ್ಟ ಆಗಲಿಲ್ಲ ಅದಕ್ಕೆ, ಹಾಗೇನೆ ಟೆಸ್ಟ್ ಡ್ರೈವ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಹೋದರು ಟೆಸ್ಟ್ ಡ್ರೈವ್ಗೆ. ಸೊ ಯಾ ನನ್ನ ನನಗೂ ಅವ್ರಿಗೂ ಲೈಕ್ ಬುಲೆಟ್ ಅಥವಾ ಕ್ಲಾಸಿಕ್ ಅದೆರಡರಲ್ಲಿ ತೊಗೋಬೇಕು, ಅದು ಚೆನ್ನಾಗಿರುತ್ತೆ. ಲೈಕ್ ಬೇರೆದು ಯಾವುದು ನಾವು ಆಪ್ಷನ್ ಇಟ್ಕೊಂಡಿರಲಿಲ್ಲ. ಸೊ ಅವಿಗಂತೂ ಈ ಗಾಡಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನೋಡೋಣ ಹೇಗೆ. ಆ್ಯಂಡ್ ಎಲ್ಲ ಕೊಟೇಶನ್ ಇಸ್ಕೊಂಡು ಬಂದ್ವಿ, ಎಷ್ಟಾಗುತ್ತೆ ಏನು ಎತ್ತ ಅಂತ ಎಲ್ಲ. So yes, and delivery time ಅಂತೂ ಸಿಕ್ಕಾಪಟ್ಟೆ ಇದೆ ಗೈಸ್. ಲೈಕ್ it's around ನಮಗೆ ಬೇಕಾಗಿರೋ ಕಲರು ಅದೇ ಕಲರ್ ಬೇಕು ಅಂತಂದರೆ it's around twenty eight plus days ಆಗುತ್ತಂತೆ. ಇಲ್ಲಾಂತಂದರೆ ಒನ್ ಮಂತ್ ಪ್ಲಸ್ಸು ಕೂಡ ಆಗ್ಬೋದು, ಒಂದು ತ ಒನ್ ಆ್ಯಂಡ್ ಹಾಫ್ ಮಂತು ಆ ಥರ ಇದೆಯಂತೆ. ಆ್ಯಂಡ್ ನಾವು ಆ್ಯಕ್ಚುಲಿ ಕಲರ್ ಕೇಳಿದ್ದು ಲೈಕ್ ಯೂಶ್ವಲಿ ಮುಂಚೆ ಬರ್ತಾ ಇತ್ತಲ್ವ ಸಿಲ್ವರ್ ಕಲರಲ್ಲಿ, ಆ ಥರ ಕಲರ್ ಕ್ಲಾಸಿಕ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಲುಕ್ ಅಂತ ಹೇಳಿ ಆ ಥರದ್ದು ಕೇಳ್ತಾ ಇದ್ವಿ. ಸೊ ಅವ್ರು ಹೇಳ್ತಾ ಇದ್ರು ಲೈಕ್ ಗ್ರೇ, ಇವಾಗ ಅದು ಬೇರೆ ಬೇರೆ ಕಲರ್ ನೇಮ್ ಚೇಂಜ್ ಮಾಡಿದಾರಂತೆ, ಗ್ರೇ ಸಮಥಿಂಗ್ ಏನೋ ಬರುತ್ತೆ ಆ ಥರ. ಸೊ ಅದು ಕೂಡ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ, like around forty five days ಹಾಗೆ ಆಗುತ್ತೆ, ನೀವು ಇವಾಗ ಬುಕ್ ಮಾಡಿದ್ರೆ ಅಷ್ಟೊತ್ತಿಗೆ ಬರುತ್ತೆ ಅಂತ ಹೇಳಿದ್ರು. ಆ್ಯಂಡ್ ಇಲ್ಲಿ G T Classic Goan Classic ಅಂತ ಒಂದಿತ್ತಾಯ್ತಾ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ, ನೀವು ವಿಡಿಯೋದಲ್ಲಿ ನೋಡ್ಬೋದು.
ಚೆನ್ನಾಗಿದ್ಯಾ?
ಸೊ ಅವಿಗೆ ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಯಾ ಎಲ್ಲ ಚೆಕ್ ಮಾಡಿಕೊಂಡು ಬಂದ್ವಿ ಮನೆಗೆ. ಸೊ ಮಾರನೇ ದಿನ ನಮಗೆ ಡೆಲಿವರಿ ಸಿಕ್ತು ಫ್ರಿಜ್ದು.
ಸೊ ಅಲ್ಲಿ ನೋಡ್ತಾ ಇರ್ಬೋದು. ಸೊ ಫೈನಲಿ ಅದೇ ಹೇಳಿದ್ನಲ್ಲ, ಸ್ಯಾಮ್ಸಂಗ್ ಫ್ರಿಜ್ನೇ ನಾವು ತೊಗೊಂಡ್ವಿ ಅಂತ. ಸೊ ಮನೆಗೆ ಡೆಲಿವರಿ ಮಾಡಿಕೊಟ್ರು. ಸೊ ಚೆನ್ನಾಗಿತ್ತು ಫ್ರಿಜ್ ಕೂಡ. ಆ್ಯಂಡ್ ಇದು ಇನ್ನು ಫೈವ್ ಇನ್ ಒನ್ ಫ್ರಿಜ್ ಆಗಿರುತ್ತೆ ಆ್ಯಂಡ್ ಇನ್ವರ್ಟರ್ ಇರುತ್ತೆ ಅಂತ ಹೇಳಿದ್ರು. ಸೊ ಎಸ್, ಇದಾಗಿತ್ತು ನನ್ನ vlog. Thank you for watching.